enantheeri?
ಬಾಳಗಂಚಿ ಶ್ರೀ ಲಕ್ಷ್ಮೀನರಸಿಂಹ ಸ್ವಾಮಿ. ಹಾಸನ ಜಿಲ್ಲೆಯ ಚೆನ್ನರಾಯಪಟ್ಟಣ ತಾಲೂಕಿನ ಹಿರೀಸಾವೆ ಹೋಬಳಿ ಬಳಿಯ ಪುಟ್ಟದಾದ ಹಳ್ಳಿಯೇ ನಮ್ಮೂರು ಬಾಳಗಂಚಿ. ನಮ್ಮ ಪೂರ್ವಜರು ಇದೇ ಊರಿನವರೇ ಆಗಿದ್ದು, ನಮ್ಮ ಕುಟುಂಬದವರು ಕೆಟ್ಟು ಪಟ್ಟಣಕ್ಕೆ ಸೇರು ಎನ್ನುವಂತೆ ಈಗಾಗಲೇ ನಗರ ಪ್ರದೇಶಗಳಿಗೆ ವಲಸೆ ಹೋಗಿದ್ದರೂ ಊರಿನ ಮೇಲಿನ ಮಮಕಾರವಂತೂ ಕಿಂಚಿತ್ತೂ ಕಡಿಮೆಯಾಗಿಲ್ಲವಾದ್ದರಿಂದ ಇನ್ನೂ ನಮ್ಮಗಳ ಹೆಸರಿನ ಜೊತೆ ಬಾಳಗಂಚಿ ಊರಿನ ಹೆಸರನ್ನೂ ಸೇರಿಸಿಕೊಂಡು ಊರಿನ ರಥೋತ್ಸವವಷ್ಟೇ ಅಲ್ಲದೆ ಆಗಾಗ್ಗೆ ಸಮಯ ಮಾಡಿಕೊಂಡು ಊರಿಗೆ ಬಂದು ನಮ್ಮ ದೇವರುಗಳ ಆಶೀರ್ವಾದ ಪಡೆಯುವ ಸಂಪ್ರದಾಯವನ್ನು ಇನ್ನೂ ರೂಢಿಸಿಕೊಂಡು ಹೋಗುತ್ತಿದ್ದೇವೆ. ಇಂದು ನಮ್ಮೂರಿನ ನಮ್ಮ ಆರಾಧ್ಯ ದೈವ ಮತ್ತು ನಮ್ಮೂರಿನ ಮೂಲ ದೇವರಾದ ಶ್ರೀ ಲಕ್ಷ್ಮೀನರಸಿಂಹ ಸ್ವಾಮಿ ದೇವಾಲಯದ ಪರಿಚಯವನ್ನು ನಮ್ಮ ದೇಗುಲ ದರ್ಶನ ಮಾಲಿಕೆಯಲ್ಲಿ ತಿಳಿಯೋಣ ಬನ್ನಿ. ಸುಮಾರು 3-4 ಸಾವಿರದ ಜನಸಂಖ್ಯೆ ಇರುವ ನಮ್ಮೂರು ಹೆಸರಿಗಷ್ಟೇ ಚಿಕ್ಕದಾದರೂ ಇತಿಹಾಸ ಇಣುಕಿ ನೋಡಿದರೆ ಗುರು ವಿದ್ಯಾರಣ್ಯರ ತವರೂರು ಎನ್ನುವ ಖ್ಯಾತಿ ಹೊಂದಿದ್ದರೆ, ಇನ್ನು ಕೆಲವರು ಹೇಳುವ ಪ್ರಕಾರ ಇದು ಗುರು ವಿದ್ಯಾರಣ್ಯರು ವಾಸಿಸಿದ ಇಲ್ಲವೇ ತಪಸ್ಸನ್ನು ಮಾಡಿದ ಪ್ರದೇಶವೆಂದು ಹೇಳುತ್ತಾರೆ. ಈ ಊರಿನಲ್ಲಿ ಸರಿಸುಮಾರು 10ಕ್ಕೂ ಹೆಚ್ಚಿನ ದೇವಸ್ಥಾನಗಳಿದ್ದು, ಸ್ವರ್ಣಾಂಬ ಅಥವಾ ಹೊನ್ನಾದೇವಿ ಎಂಬ ಗ್ರಾಮ ದೇವತೆಯಾದರೆ, ಇನ್ನೊಂದು ಐತಿಹ್ಯದ ಪ್ರಕಾರ ಈ ಊರಿಗೆ ಸಾವಿರಾರು ವರ್ಷಗಳಷ್ಟು ಸುದೀರ್ಘ ಇತಿಹಾಸವಿದ್ದು, ಬಾಳಗಂಚಿ ಗ್ರಾಮವನ್ನು ಹೊಯ್ಸಳರ ದೊರೆ ವಿಷ್ಣುವರ್ಧನನ ವಂಶಸ್ಥ ನಾರಸಿಂಹದೇವ ವೇದಾಗಮಶಾಸ್ತ್ರ ಪಾಂಡಿತ್ಯ ಹೊಂದಿದ್ದ 76 ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟು ಅಗ್ರಹಾರ ಮಾಡಿದ್ದ ಕಾರಣ ಈ ಊರನ್ನು ಗರಳಪುರಿ ಅಗ್ರಹಾರ ಎಂದು ಕರೆಯಲಾಗುತ್ತಿತ್ತು ಎಂಬ ಮಾಹಿತಿ 1256ರ ಶಾಸನದಲ್ಲಿ ಕಾಣಬಹುದಾಗಿದೆ. ಇನ್ನು ಅಗ್ರಹಾರದ ರಚನೆಗೆ ನಿರ್ದಿಷ್ಟ ನಿಯಮವಿದ್ದು, ಊರಿನ ಮಧ್ಯದಲ್ಲಿ ನಾರಾಯಣನ ದೇವಾಲಯವಿರಬೇಕು. ಊರಿನ ಈಶಾನ್ಯಕ್ಕೆ ಈಶ್ವರನ ಗುಡಿ ಮತ್ತು ಅದರ ಎದುರಿನಲ್ಲೇ ಕೆರೆ, ಕಟ್ಟೆ ಇಲ್ಲವೇ ನದಿ ಇದ್ದು ಆ ಊರಿನಲ್ಲಿ ವೇದಾಭ್ಯಾಸ ನಿರಂತರವಾಗಿ ನಡೆಯಬೇಕು ಎಂಬಂತಿದ್ದು, ಹಿಂದಿನ ಕಾಲದಲ್ಲಿ ಬಾಳಗಂಚಿ ಗ್ರಾಮದಲ್ಲಿ ಇವೆಲ್ಲವೂ ಅನೋಚನವಾಗಿ ನಡೆದುಕೊಂಡು ಬರುತ್ತಿದ್ದ ಕಾರಣ ಇದು ಸ್ಪಷ್ಟವಾಗಿ ಅಗ್ರಹಾರವಾಗಿತ್ತು ಎಂಬುದನ್ನು ನಿರೂಪಿಸುತ್ತದೆ. ಇದಕ್ಕೆ ಅನ್ವಯ ಎನ್ನುವಂತೆ ಊರಿನ ಮಧ್ಯಭಾಗದಲ್ಲಿ ಭೂಮಿಯ ತಳಮಟ್ಟದಿಂದ ಸುಮಾರು 5-6 ಅಡಿಗಳ ಎತ್ತರದಲ್ಲಿ ಹೊಯ್ಸಳರ ಕಾಲದಲ್ಲಿ ನಿರ್ಮಿಸಲಾಗಿದೆ ಎನ್ನಲಾದ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿಯ ದೇವಾಲಯವಿದ್ದು, ಅಂದಿನ ಕಾಲದ ಕಲ್ಲು, ಮಣ್ಣು, ಗಾರೆಯಿಂದ ನಿರ್ಮಿಸಿರುವ ಪುರಾತನ ದೇವಾಲಯವಾಗಿತ್ತು. ದೇವಾಲಯದ ದ್ವಾರದ ಮೇಲಿನ ಗಾರೆಗಚ್ಚಿನ 3 ಗೋಪುರಗೂಡುಗಳಿದ್ದು, ಮಧ್ಯದ ಗೂಡಿನಲ್ಲಿ ಲಕ್ಷ್ಮೀನರಸಿಂಹ ಹಾಗೂ ಎಡಬಲದಲ್ಲಿರುವ ಗೋಪುರಗೂಡುಗಳಲ್ಲಿ ಗಣಪತಿ ಮತ್ತು ಕೃಷ್ಣನ ಗಾರೆ ಶಿಲ್ಪಗಳಿವೆ. ಸುತ್ತಲೂ ಮೂಲೆಗಳಲ್ಲಿ ಸಿಂಹದ ಪ್ರತಿಮೆಗಳಿವೆ. ಕಲ್ಲಿನ ಜಗಲಿಯಲ್ಲೇ ದೇವಾಲಯಕ್ಕೆ ಪ್ರದಕ್ಷಿಣಾ ಪಥ ನಿರ್ಮಿಸಲಾಗಿದೆ.
ದೇವಾಲಯದ ಮೆಟ್ಟಿಲು ಹತ್ತುತ್ತಿದ್ದಂತೆ ಪುಟ್ಟ ಮುಖಮಂಟಪವಿದೆ. ದ್ವಾರದ ಮೂಲಕ ಪ್ರವೇಶಿಸಿದರೆ ನವರಂಗ ಹಾಗೂ ಗರ್ಭಗೃಹ ಕಾಣುತ್ತದೆ. ಗರ್ಭಗೃಹದಲ್ಲಿ ಅರೆ ಕಂಬಗಳ ಕೆತ್ತನೆ ಇದ್ದು, ಗರುಡದೇವ ಹೊತ್ತುಕೊಂಡಂತೆ ಇರುವ ಸುಂದರವಾದ ಕರಕುಶಲತೆಯಿಂದ ಕೆತ್ತನೆ ಮಾಡಿರುವ ಸಾಲಿಗ್ರಾಮ ಶಿಲೆಯ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿಯ ಶಾಂತ ಮೂರ್ತಿ ಇದೆ. ಸುಮಾರು 6-7 ಅಡಿ ಎತ್ತರದ ವಿಶಾಲವಾದ ಕಲ್ಲಿನ ಪ್ರಭಾವಳಿ ಹೊಂದಿರುವ ದೇವರ ವಿಗ್ರಹಕ್ಕೆ ಇತ್ತೀಚೆಗೆ ನವನವೀನ ಹಿತ್ತಾಳೆಯ ಪ್ರಭಾವಳಿಯನ್ನು ಜೋಡಿಸಿದ ಮೇಲಂತೂ ಸ್ವಾಮಿಯು ಎಲ್ಲರ ಮನಸೂರೆಗೊಳ್ಳುತ್ತಿದೆ ಎನ್ನುವುದರಲ್ಲಿ ಸಂದೇಹವೇ ಇಲ್ಲ. ಸುಮಾರು ದಶಕಗಳ ಕಾಲ ನಮ್ಮ ಕುಟುಂಬದವರೇ ಈ ದೇವರನ್ನು ಶಾಸ್ತ್ರೋಕ್ತವಾಗಿ ಪೂಜೆ ನಡೆಸುತ್ತಿದ್ದು, ನಮ್ಮ ತಂದೆಯವರ ಕಾಲದಲ್ಲೇ ಜೀವನೋಪಾಯಕ್ಕಾಗಿ ನಗರಕ್ಕೆ ವಲಸೆ ಬಂದ ನಂತರ, ನಮ್ಮ ತಾತನವರು ಗತಿಸಿದ ನಂತರ ದೇವರ ಪೂಜೆಯನ್ನು ನಮ್ಮ ಊರ ಅರ್ಚಕರ ಕುಟುಂಬಕ್ಕೆ ಹಸ್ತಾಂತರಿಸಿ, ನಂತರ ಅವರೂ ಸಹ ಬಹಳ ಶ್ರದ್ಧಾಭಕ್ತಿಗಳಿಂದ ದಿನನಿತ್ಯವೂ ಪೂಜಾ ಪುನಸ್ಕಾರಗಳನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವುದು ನಿಜಕ್ಕೂ ಅಭಿನಂದನಾರ್ಹವಾಗಿದೆ. ಕೆಲ ವರ್ಷಗಳ ಹಿಂದೆ ಊರ ಹೊರಗೆ ಇದ್ದ ಮತ್ತು ಸ್ವಲ್ಪ ಶಿಥಿಲವಾಗಿದ್ದ ಊರ ಗ್ರಾಮದೇವತೆ ಶ್ರೀ ಹೊನ್ನಾದೇವಿಯ ದೇವಾಲಯವನ್ನು ಊರಿನವರು ಮತ್ತು ಸಾರ್ವಜನಿಕರ ಸಹಾಯದಿಂದ ಜೀರ್ಣೋದ್ಧಾರ ಮಾಡಿಸಿದ ನಂತರ ಊರಿನೊಳಗೆ ಇದ್ದ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯದ ಜೀರ್ಣೋದ್ಧಾರವನ್ನು ಸಹ ಮಾಡಬೇಕೆಂಬ ಸಂಕಲ್ಪ ಮಾಡಿಕೊಂಡು ಮೂಲ ಗರ್ಭಗುಡಿಯನ್ನು ಮತ್ತು ಶುಕನಾಸೆಯನ್ನು ಹಾಗೆಯೇ ಉಳಿಸಿಕೊಂಡು ಉಳಿದ ಭಾಗವನ್ನು ಆಧುನಿಕ ಶೈಲಿಯಲ್ಲಿ ನಿರ್ಮಿಸಿ ಅದರ ಮೇಲೊಂದು ಎತ್ತರದ ಮತ್ತು ಅಷ್ಟೇ ಚಂದನೆಯ ಗೋಪುರವನ್ನು ನಿರ್ಮಿಸಿ 2024ರ ಮಾರ್ಚ್ 27 ಬುಧವಾರ ಅರ್ಥಾತ್ ಪಾಲ್ಗುಣ ಮಾಸದ ಬಹುಳ ಬಿದಿಗೆಯೆಂದು ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳಾದ ಶ್ರೀ ಶ್ರೀ ವಿಧುಶೇಖರ ಭಾರತೀ ಸ್ವಾಮಿಯ ಅಮೃತ ಹಸ್ತದಿಂದ ದೇವಾಲಯದ ಪುನರ್ಪ್ರತಿಷ್ಠಾ ಕುಂಭಾಭಿಷೇಕ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ನಡೆಸಲಾಗಿದೆ. ದೇವಾಲಯ ಪುನರ್ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಅಷ್ಟಮಂಗಲ ಪ್ರಶ್ನೆಯನ್ನು ಕೇಳಿದ ಸಂದರ್ಭದಲ್ಲಿ ದೇವಾಲಯದಲ್ಲಿ ಪ್ರತ್ಯೇಕವಾದ ಲಕ್ಷ್ಮೀ ವಿಗ್ರಹವನ್ನು ಸ್ಥಾಪಿಸಲು ತಿಳಿಸಿದ ಕಾರಣ ದೇವಾಲಯದ ಬಲಭಾಗದಲ್ಲಿ ಸಣ್ಣದಾದರೂ ಬಹಳ ಮುದ್ದಾದ ಮಹಾಲಕ್ಷ್ಮಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ನಿತ್ಯವೂ ಅದಕ್ಕೆ ಪೂಜಾ ಪುನಸ್ಕಾರಗಳು ನಡೆಯುತ್ತಿವೆ. ದೇವಾಲಯವನ್ನು ಹೊಸದಾಗಿ ನಿರ್ಮಿಸುವಾಗ ಹಿಂದೆ ಇದ್ದ ಎಲ್ಲಾ ನ್ಯೂನ್ಯತೆಗಳನ್ನು ಸರಿಪಡಿಸಿ ಸುಂದರವಾಗಿ ಕೆತ್ತಲಾಗಿರುವ ಕಲ್ಲಿನ ಕಂಬಗಳೊಂದಿಗೆ ವಿಶಾಲವಾಗಿ ಗಾಳಿ ಬೆಳಕು ಬರುವಂತಹ ಕಿಟಕಿ ಬಾಗಿಲು ವ್ಯವಸ್ಥೆ ಇರುವ ದೇವಾಲಯ ನಿಜಕ್ಕೂ ಆಕರ್ಷಕವಾಗಿದೆ ಎಂದರೂ ಅತಿಶಯವಾಗದು.
ಶ್ರೀಮತ್ಪಯೋನಿಧಿನಿಕೇತನ ಚಕ್ರಪಾಣೇ ಭೋಗೀಂದ್ರಭೋಗಮಣಿರಾಜಿತಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಬ್ರಹ್ಮೇಂದ್ರ ರುದ್ರಮರುದರ್ಕ ಕಿರೀಟಕೋಟಿ ಸಂಘಟ್ಟಿತಾಂಘ್ರಿಕಮಲಾಮಲಕಾಂತಿಕಾಂತ लक्ष्मीलसत्कुचसरोरुहराजहंस लक्ष्मीनृसिंह मम देहि करावलम्बम्।
ನಿತ್ಯವೂ ಸ್ವಾಮಿಗೆ ಷೋಡಶೋಪಚಾರ ಪೂಜಾ ಕೈಂಕರ್ಯಗಳು ನಡೆಯುತ್ತಿದ್ದು, ನಾವಿಂದು ಸ್ವಾಮಿಗೆ ಮಾಡಲಾಗುವ ಅಭಿಷೇಕ ಮತ್ತು ಪೂಜಾ ಕೈಂಕರ್ಯಗಳನ್ನು ಕಣ್ತುಂಬಿಸಿಕೊಳ್ಳೋಣ ಬನ್ನಿ.
ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ರಾಜ ಭವೇ ಭವಸ್ವಮಾಂ ಭವೋದ್ಭವಾಯ ನಮಃ. ಸುರಭಿನೋ ಮುಖಾಕರತ್ಪ್ರಣಾಯೋಗಂಶಿತಾರಷತ್ ಆದಧಿಕ್ರಾಶವಸಾ ಪಂಚಕೃಷ್ಟಿ ಸೂರ್ಯೈವ ಜ್ಯೋತಿಷಾಮಸ್ತತಾನ ಸಹಸ್ರಸಾ ಶತಸಾ ಭಾಜರ್ವ ವೃಣಕ್ಮದ್ಭಾತಮಿಮಾಪಚಾಗುಂಸೆ ದಧಿಸ್ನಾನಂ ಸಮರ್ಪಯಾಮಿ. ಓಂ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ते श्रुतो घृतमुपस्य धाम अनुष्वधमावह मादजस्व स्वाहा घृतं वृषभवक्षि हव्यम् परिवारदेवता समेत श्रीलक्ष्मीनरसिंहस्वामिने नमः। घृतस्नानं समर्पयामि। ॐ घोरेभ्यो घोरेभ्यो घोरघोरतरेभ्यः सर्वेभ्यः सर्वसर्वेभ्यो नमस्तेऽस्तु रुद्ररूपेभ्यः। त्वां सवातारतारते मधुक्षरन्ति सिन्धवः माधीर्नः सन्तोषधीः मधुनक्तमतोषसि मधुमत्पार्थिवकुमृजः मधुद्यौरस्तु नः पिता मधुमान् नो वनस्पतिर्मधुमागुम् अस्तु सूर्यः माधीर्गावो भवन्तु नः। परिवारदेवता समेत श्रीलक्ष्मीनृसिंहस्वामिने नमः। मधुस्नानं समर्पयामि। ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। ॐ ताः शिवाः शर्कराः सन्तु सर्वाः। अग्नेरेतश्चन्द्रगो हिरण्यम् अध्यस्तम् भूतमृतम् प्रजासो तत्संहरणमुत्तरतो निधाय अधिप्रयच्छन्दुरिन्दरेयम्। परिवारदेवता समेत श्रीलक्ष्मीनृसिंहस्वामिने नमः। शर्करस्नानं समर्पयामि। ॐ ईशानः सर्वविद्यानामीश्वरः सर्वभूतानां ब्रह्माधिपतिर्ब्रह्मणाधिपतिर्ब्रह्म शिवो मे अस्तु सदा शिवो। शर्करस्नानानन्तरं शुद्धोदकस्नानं समर्पयामि। फलाः पुष्पायाश्च पुष्पिणीः बृहस्पतिप्रचोदास्तानो मुञ्चन्त्वगुंहसः अपैतु मृत्युरमृतन्न आगन्वैव स्वतो नो अभयं कृणोतु। पर्णं वनस्पतेर्वाभिरश्रीयतागुं रजस्य च तान्नश्च जीपतिः सदा मृत्यास्त्राणां पात्मगुंहसो ज्योतिर्जीवाजरामशीमहे। फलस्नानानन्तरं शुद्धोदकस्नानं समर्पयामि। एतन्मण्डलं तव तत्र तारकस्तदृचामण्डलगुंसरचालोकोऽथय एष एतस्मिन् मण्डलेऽर्चिर्दीप्यते तानि सामानि सुसाम्नाल्लोकोऽथय एष एतस्मिन्।
संसारजालपतितस्य जगन्निवास सर्वेन्द्रियार्थबडिशाग्रझषोपमस्य।
पुष्पैः पूजयामि गन्धद्वारान्तराधृषां नित्यपुष्टां ईश्वरीं ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ ದಿವ್ಯಶ್ರೀಪರಮಗಂಧಾಂ ಧಾರಯಾಮಿ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ
लक्ष्मीनृसिंह मम देहि
ಓಂ ವಿರಾಟದೇವತೈರಾತ್ಮಾನಸಮಾನೋ ಗೃಹ್ಯೆ ಏಕಾದಶ ದಶಫ ಆಲಭ್ಯಂತೆ ಏಕಾದಶಾಕ್ಷರಾ ತ್ರಿಷ್ಟುಪ ತ್ರೈಷ್ಟುಭಾತ್ ಪಶವಃ ಪಶೂನೇವಾವರುಂಧೆ ವೈಶ್ವದೇವೋ ವಾ ಅಶ್ವಃ ನಾನಾದೇವತ್ಯಾः ಪಶವೋ ಭವಂತಿ ಅಶ್ವಸ್ಯ ಸರ್ವತ್ವಾಲ ನಾನಾರೂಪಾ ಭವಂತಿ ತಸ್ಮಾನ್ನಾನಾರೂಪಾः ಪಶವಃ ಪಶುರೂಪಾ ಭವಂತಿ. ಯಜಮಾನ ಆಯುಷ್ಟೇಜೋ ದದಾತಿ. ಪರಿವಾರದೇವತಾ ಸಮೇತ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿನೇ ನಮಃ. ಮಂಗಳನೀರಾಜनं ಸಮರ್ಪಯಾಮಿ.
1000 ವರ್ಷಗಳ ಐತಿಹ್ಯವಿರುವ ನಮ್ಮ ಆರಾಧ್ಯ ದೈವ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿಯ ಬಗ್ಗೆ ಇಷ್ಟೆಲ್ಲ ಮಾಹಿತಿಗಳು ತಿಳಿದ ನಂತರ ಇನ್ಯಾಕೆ ತಡ? ವಾರಾಂತ್ಯದಲ್ಲೋ ಇಲ್ಲವೇ ವಿಶೇಷ ಹಬ್ಬ ಹರಿದಿನಗಳಲ್ಲಿ ಸ್ವಲ್ಪ ಸಮಯ ಮಾಡಿಕೊಂಡು ನಮ್ಮೂರಿಗೆ ಬಂದು ನಮ್ಮ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ಹಾಗೂ ಶ್ರೀ ಹೊನ್ನಾದೇವಿಯ ಕಣ್ತುಂಬಿಸಿಕೊಂಡು ಅವರ ಕೃಪಾಶೀರ್ವಾದವನ್ನು ಪಡೆದು ಅದರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ತೀರಿ ಅಲ್ವೇ?
enantheeri? ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?